ನಮಸ್ತೆ, ನಾನು ಎಸ್.ಕೆ. ಕುಪ್ಪಸ್ತ್, Vivekananda Yoga Vignan Kendra Bagalkot ಯಿಂದ ಮಾತಾಡ್ತಾ ಇದ್ದೇನೆ. ಮನಸ್ಸು ಮೂಲತಃ ಚಂಚಲ, ಅದು ಹರಡುತ್ತೆ, ಓಡುತ್ತೆ, ಚದುರುತ್ತೆ, ಗಾಳಿಯಷ್ಟು ವೇಗವಾಗಿ ಓಡುತ್ತೆ. ಅದನ್ನು ಹಿಡಿದಿಡಲಿಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ. ಇದು ಇವತ್ತಿನ ಜಗತ್ತಿನಲ್ಲಿ ಅಷ್ಟೇ ಅಂತಲ್ಲ, ಕಾಲ ಕಾಲಕ್ಕೂ ಎಲ್ಲ ಮನುಷ್ಯರು ಎದುರಿಸ್ತಕ್ಕಂಥ ಸಮಸ್ಯೆನೇ. ಸೊ ಮನಸ್ಸಿನ ಮೇಲೆ ನನಗೆ ನಿಯಂತ್ರಣ ತರಬೇಕು, ನಿಯಂತ್ರಣ ತರಬೇಕು, ಹಿಡಿತ ತರಬೇಕು, ಪ್ರಯತ್ನ ಮಾಡ್ತೀವಿ, ಆಗಲ್ಲ. ಸರಿ, ಭಗವದ್ಗೀತೆಯಲ್ಲಿ ಕೃಷ್ಣ ಮತ್ತು ಅರ್ಜುನನಿಗೆ ಸಂವಾದ ನಡೆಯುತ್ತೆ. ಅರ್ಜುನ ಹೇಳ್ತಾನೆ ಕೃಷ್ಣನಿಗೆ, ಓ ಕೃಷ್ಣ, ನೀನೇನೋ ಮನಸ್ಸನ್ನು ಹತೋಟಿಯೊಳಗೆ ಇಟ್ಕೊಳ್ಳಿಕ್ಕೆ ಸಾಕಷ್ಟು ಯೋಗದ ತಂತ್ರಗಳನ್ನು ಹೇಳಿದ್ದೀ ನೀನು, ಆದರೆ ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಯೋಗ ಸಮತ್ವಂ ಯೋಗ ಉಚ್ಯತೆ, ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದ್ದು. ನೀನೆಲ್ಲ ಹೇಳಿದ್ದು ಖರೆ, ಸೊ ನನಗೆ ಅದು ಸಾಧ್ಯ ಆಗ್ತಾ ಇಲ್ಲ. ಅದಕ್ಕೆ ಕೃಷ್ಣ ಒಂದು ಪರಿಹಾರ ಹೇಳ್ತಾನೆ. ಹೌದು ಹೌದು ಒಪ್ತಾನೆ ಅವನು. ಹೌದು, ಅರ್ಜುನಿಗೆ ಹೇಳ್ತಾನೆ, ನೀನು ಹೇಳೋದು ಸರಿ ಇದೆ, ಮನಸ್ಸನ್ನು ಹತೋಟಿಯೊಳಗೆ ಇಟ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ, ಆದರೆ ಅದನ್ನು ಇಟ್ಕೋಬೋದು. ಯಾವಾಗ? ನಿರಂತರ ಅಭ್ಯಾಸ ಮತ್ತು ವೈರಾಗ್ಯ, ಕಂಟಿನ್ಯೂಡ್ ಪ್ರಾಕ್ಟೀಸ್ ಆ್ಯಂಡ್ ಡಿಟ್ಯಾಚ್ಮೆಂಟ್. ಯಾವಾಗ ನೀನು ಕೆಲವು ವಿಷಯಗಳು ನೀನು ಕಲ್ತಿದ್ದೀ, ಯೋಗ ಇರ್ಬೋದು, ಯೋಗದ ವಿಷಯಗಳನ್ನು, ಅಷ್ಟಾಂಗ ಯೋಗ ಇರ್ಬೋದು ಅಂತಂದಿರೋದು, ಅದನ್ನು ನಿರಂತರ ಅಭ್ಯಾಸ ಮಾಡು ಮತ್ತು ಕೆಲವು ವಿಷಯಗಳಿಂದ ದೂರ ಇರು. ವೈರಾಗ್ಯ, ಡಿಟ್ಯಾಚ್ಮೆಂಟ್ ಅಂತ ಹೇಳೋದು. ವೈರಾಗ್ಯ ಅಂದರೆ ಸನ್ಯಾಸಿ ಆಗೋದಲ್ಲ. ಸೊ ನಮ್ಮದು ಯೋಗಿಕ್ ವೇ ಆಫ್ ಲೈಫ್ನಿಂದ ವಿಮುಖ ಮಾಡ್ತಕ್ಕಂಥ ಕೆಲವು ಆಕರ್ಷಣೆಗಳಿದೆ, ತಾಮಸಿಕ ಪ್ರವೃತ್ತಿಗಳಿದೆ. ಸೊ ಅದಕ್ಕೆ ಬಲಿ ಆಗಲಾರ್ದೆ ಅದರಿಂದ ದೂರ ಇರು ಹೇಳುತ್ತೆ. ಅಭ್ಯಾಸ ಮತ್ತು ವೈರಾಗ್ಯ, continued practice and detachment. ಹೌದಪ್ಪ, ನನಗೆ ಆ ನಿರಂತರ ಅಭ್ಯಾಸ ಮಾಡಲಿಕ್ಕೆ ನಾನು ಕೂಡ್ತೀನಿ ಇವತ್ತು, ಕೂತ್ಕೊಳ್ಳೆ. ಸೊ ಮನೆಗೆ ಯಾರೋ ಬರ್ತಾರೆ, ಗೆಸ್ಟ್ ಬರ್ತಾರೆ. ನಂದು ಮುಂಜಾನೆ ಎದ್ದು 6ರಿಂದ 7 ಅಥವಾ ಸಂಜೆ 6ರಿಂದ 7 ನಮ್ಮದು ವರ್ಗ ಇರುತ್ತೆ, ಅಥವಾ ಮನೆಯಲ್ಲಿ ನಾನು ಪ್ರಾಕ್ಟೀಸ್ ಮಾಡ್ತೀನಿ. ಮಾಡೋ ಹೊತ್ತಿಗೆ ಸರಿಯಾಗಿ ಯಾರೋ ಊರಿಂದ ಬರ್ತಾರೆ, ಅಯ್ಯೋ ಊರಿಂದ ಬಂದರು ಅಂತ ಅವತ್ತು ನಮ್ಮದು ಯೋಗದ ಪ್ರಾಕ್ಟೀಸ್ ತಪ್ಪಿಡುತ್ತೆ. ಇನ್ನೊಂದು ದಿವಸ ಅರ್ಜೆಂಟ್ ನನಗೆ ಊರಿಗೆ ಹೋಗೋದಿದೆ, ಅದಕ್ಕೆ ಅವತ್ತಿನ ದಿವಸ ತಪ್ಪಿಡುತ್ತೆ. ಸೊ ಇನ್ನೊಂದು ದಿವಸ ಸೊ ನನಗೆ ಮೈಯಲ್ಲಿ ಆರಾಮಿಲ್ಲ, ಅದಕ್ಕೆ ಆಗ್ತಾಯಿಲ್ಲ. ಆದರೆ ಒಂದೊಂದು ದಿವಸ ಒಂದೊಂದು ಕಾರಣಕ್ಕೆ ನನ್ನ ಅಭ್ಯಾಸವನ್ನು, ನಿರಂತರ ಅಭ್ಯಾಸವನ್ನು ನಾನು ಮುಂದೂಡ್ತಾ ಇದ್ದೇನೆ, ಅದು ಬ್ರೇಕ್ ಆಗ್ತಾ ಇದೆ.
ಆದ್ದರಿಂದ ಸೊ ನಮ್ಮದೇನು ಯೋಗದಿಂದ ಲಾಭ ಸಿಗಬೇಕಾಗಿದೆ ಅಥವಾ ನನ್ನ ಆರೋಗ್ಯದ ಮೇಲೆ ಒಳ್ಳೆಯ ಪರಿಣಾಮ ಆಗಬೇಕಾಗಿದೆ, ಅದು ಆಗಲ್ಲ. ಅದಕ್ಕೆ ರಾಮಕೃಷ್ಣ ಪರಮಹಂಸರು ಮತ್ತೊಂದು ವಿಷಯ ಹೇಳ್ತಾರೆ. ಸರಿ, ನಿರಂತರ ಅಭ್ಯಾಸ ಮತ್ತು ವೈರಾಗ್ಯ ಇದು ಬೇಕು, ಅದರ ಜೊತೆಗೆ ದೃಢ ಸಂಕಲ್ಪ ಬೇಕು. ಫಾರ್ ಮೈಂಡ್, ಓ ನಾನು ಅಟ್ ಎನಿ ಕಾಸ್ಟ್ ಈ ಹೊತ್ತಿಗೆ ಇದನ್ನು ಮಾಡೇ ಮಾಡ್ತೀನಿ. ಓ ಯೋಗದ ಅವಧಿಯಲ್ಲಿ ಬೇರೆ ಏನನ್ನೂ ನಾನು ವಿಚಾರ ಮಾಡಲ್ಲ, ಯಾವುದೇ ಒಂದು ಪಲಾಯನವಾದವನ್ನು ಹೇಳಲ್ಲ, ಎಸ್ಕೇಪಿಸಮ್. ಸೊ ಅಂದರೆ ಅಭ್ಯಾಸ ಮತ್ತು ವೈರಾಗ್ಯದ ಜೊತೆಗೆ ದೃಢ ಸಂಕಲ್ಪ ನನಗೆ ಬೇಕಾಗುತ್ತೆ. ಫಾರ್ ಮೈಂಡ್. ಆವಾಗ ನಮ್ಮ ಯಾವುದೇ ಇರ್ಬೋದು, ಬರೀ ಯೋಗ ಒಂದೇ ಅಂತನ್ನಲ್ಲ, ಯಾವುದೇ ಕೆಲಸ ಇರ್ಬೋದು, ಆ ಕೆಲಸದಲ್ಲಿ ನಾವು ಯಶಸ್ವಿ ಆಗ್ತೀವಿ. ಇಲ್ಲಾಂದರೆ ಪ್ರೊಕ್ರಾಸ್ಟಿನೇಷನ್ ಅಂತ ಹೇಳೋದು, ಮುಂದೂಡುವಿಕೆ. ಸೊ ನಾಳೆ ಮಾಡಿದ್ರಾಯಿತು, ನಾಡ್ದು ಮಾಡಿದ್ರಾಯಿತು ಅಂತ ಮುಂದೂಡುವಿಕೆ. ಸೊ ನನ್ನ ಆರೋಗ್ಯ ದೃಷ್ಟಿಯಿಂದ ಸೊ ನನಗೆ ದೃಢ ಸಂಕಲ್ಪ, ದೃಢ ನಿಶ್ಚಯ, ಅಟ್ ಎನಿ ಕಾಸ್ಟ್ ಯೋಗದ ಅವಧಿಯಲ್ಲಿ ನಾನು ಯೋಗಾನೇ ಮಾಡ್ತೀನಿ. ಧನ್ಯವಾದಗಳು. ನಮ್ಮ Vivekananda Yoga Vignan Kendraದಿಂದ ಬೋತ್ ಆಫ್ಲೈನ್ ಆ್ಯಂಡ್ ಆನ್ಲೈನ್ ಬೆಳಗ್ಗೆ 6ರಿಂದ 7, ಸಂಜೆ 6ರಿಂದ 7, ಎರಡು ಕ್ಲಾಸ್ಗಳು ನಿರಂತರವಾಗಿ ನಡೆಯುತ್ತೆ. ಸೊ ಆ ಯೋಗ ವರ್ಗಗಳಲ್ಲಿ ಎಲ್ಲರೂ ಭಾಗವಹಿಸಬೇಕು. ಧನ್ಯವಾದಗಳು.